ನಮಸ್ತೆ, ನಾನು ಪಲ್ಲವಿ ಚಂದ್ರಶೇಖರ್. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರ ಮಂತ್ರಾಕ್ಷತೆಯ ಬಗ್ಗೆ ನನಗೆಷ್ಟು ತಿಳಿದಿದೆಯೋ ಅಷ್ಟು ನಾನು ನಿಮ್ಮೊಂದಿಗೆ ಹೇಳಿಕೊಳ್ಳುತ್ತೇನೆ. ಗುರುಗಳನ್ನು ಶ್ರದ್ಧೆ ಮತ್ತು ಭಕ್ತಿಯಿಂದ ನೆನೆಯೋಣ. ಮಂತ್ರಾಕ್ಷತೆಯ ಮಹತ್ವವೇನೆಂಬುದನ್ನು ನಾವು ತಿಳಿದುಕೊಳ್ಳೋಣ. ಮದುವೆ ಶುಭಾರಂಭಗಳಲ್ಲಿಯೂ ಅಕ್ಷತೆಯ ಮಹತ್ವವನ್ನು ನಾವು ನೋಡಬಹುದು. ಅಕ್ಷತೆಯ ಮಹತ್ವದ ಮತ್ತು ಪ್ರಾಮುಖ್ಯತೆ ನಮಗೆ ಮದುವೆಗಳಲ್ಲಿಯೂ ಕಂಡುಬರುತ್ತದೆ. ಹಾಗೆ ರಾಯರ ಮಠಗಳಲ್ಲಿ ಮಂತ್ರಾಕ್ಷತೆಯನ್ನು ಕೊಡುತ್ತಾರೆ. ನಾವು ಅದನ್ನು ತಲೆಗೆ ಹಾಕಿಕೊಳ್ಳುತ್ತೇವೆ. ಮಂತ್ರಾಕ್ಷತೆ ಸ್ವಲ್ಪ ಹೊತ್ತಿಗೆ ಕೆಳಗೆ ಬೀಳುತ್ತದೆ. ನಂತರ ಬರುವ ಭಕ್ತರು ಪ್ರ ಪ್ರದಕ್ಷಿಣೆ ಕೆಳಗೆ ಬೀಳು ಪ್ರದಕ್ಷಿಣೆ ಹಾಕುವಾಗ ಅವರ ಕಾಲಲ್ಲಿ ಬಿದ್ದಿರುತ್ತದೆ. ಅದಕ್ಕೆ ನಾವು ಪ್ರ ಮಂತ್ರಾಕ್ಷತೆಯನ್ನು ಒಂದು ಕಾಗದದಲ್ಲಿ ಕಟ್ಟಿಕೊಂಡು ಅದನ್ನು ಜೇಬು ಅಥವಾ ಹ್ಯಾಂಡ್ ಪರ್ಸ್ಗಳಲ್ಲಿ ಇಟ್ಟುಕೊಳ್ಳಬೇಕು. ಮಂತ್ರಾಕ್ಷತೆ ನನ್ನ ಜೀವನದಲ್ಲಿ ತುಂಬಾ ಬದಲಾವಣೆಯನ್ನು ಮಾಡಿದೆ. ನಮಗೆ ಕೊಟ್ಟ ಮಂತ್ರಾಕ್ಷತೆಯನ್ನು ಎಣಿಕೆ ಮಾಡಿ ನೋಡಿದಾಗ ಸಮಸಂಖ್ಯೆಯಲ್ಲಿ ಬಂದರೆ ನಮ್ಮ ಕೆಲಸ ಸ್ವಲ್ಪ ತಡವಾಗುತ್ತದೆ ಎಂದು ತಿಳಿದುಕೊಳ್ಳಬೇಕು. ಅದೇ ಮಂತ್ರಾಕ್ಷತೆ ಬೆಸಸಂಖ್ಯೆಯಲ್ಲಿ ಬಂದರೆ ನಮ್ಮ ಬೇಡಿಕೆಗಳು ಬೇಗ ಈಡೇರುತ್ತವೆ ಎಂದು ತಿಳಿದುಕೊಳ್ಳಬೇಕು. ಮಂತ್ರಾಕ್ಷತೆ ಕೇವಲ ಅದು ಅಕ್ಕಿ ಕಾಳಲ್ಲ, ಅದಕ್ಕೆ ಸಂಪೂರ್ಣವಾಗಿ ರಾಯರ ಆಶೀರ್ವಾದವಿರುತ್ತದೆ. ಯಾವುದೇ ಕೆಲಸಗಳನ್ನು ಮಾಡಲು ನಂಬಿಕೆಯಿಂದ ಮಾಡಬೇಕು. ಅದೇ ರೀತಿ ನಂಬಿಕೆಯಿಂದ ಮಂತ್ರಾಕ್ಷತೆಯನ್ನು ನಮ್ಮ ಹತ್ತಿರ ಇಟ್ಟುಕೊಂಡಾಗ ನಮಗೆ ಯಾವುದೇ ಕಷ್ಟಗಳು ಬಂದರೂ ನಮ್ಮ ಹತ್ತಿರ ರಾಯರಿದ್ದಾರೆ ಎಂದು ತಿಳಿದುಕೊಳ್ಳಬೇಕು. ಮಂತ್ರಾಕ್ಷತೆಯನ್ನು ಮನೆಗೆ ತೆಗೆದುಕೊಂಡು ಹೋದವರು ಕಡ್ಡಾಯವಾಗಿ ದೇವರ ಮನೆಯಲ್ಲಿಟ್ಟು ಪೂಜಿಸಬೇಕು. ದೇವರ ಮನೆ ಇಲ್ಲವಾದವರು ಅಡುಗೆ ಮನೆಯಲ್ಲಿಟ್ಟು ಪೂಜಿಸ್ ಪೂಜಿಸಬೇಕು. ಸಸ್ಯಾಹಾರಿಗಳಾದರೆ ಮಾತ್ರ ಅಡುಗೆ ಮನೆಯಲ್ಲಿ ಇಟ್ಟು ಪೂಜಿಸಬೇಕು. ನೀವು ಮಾಂಸಾಹಾರಿಗಳಾದರೆ ಮಂತ್ರಾಕ್ಷತೆಯನ್ನು ಬೀರುಗಳಲ್ಲಿಟ್ಟು ಪೂಜಿಸಿರಿ. ಮಂತ್ರಾಕ್ಷತೆಯು ನನ್ನ ಜೀವನದಲ್ಲಿ ತುಂಬಾ ಬದಲಾವಣೆಯನ್ನು ಮಾಡಿದೆ. ನೀವು ಆ ಬದಲಾವಣೆಯನ್ನು ಕಾಣಬೇಕಾದರೆ ಗುರುವಾರ ರಾಯರ ಮಠಕ್ಕೆ ಹೋಗಿ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಬಂದು ಭಕ್ತಿಯಿಂದ ಪೂಜಿಸಿ. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಓಂ ಶ್ರೀ ಗುರು ರಾಘವೇಂದ್ರಾಯ ಎಂದು ಒಂದು ಕಮೆಂಟ್ ಮಾಡಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.